ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಎಸ್ಪಿಜಿ ಕಲ್ಪತರು ಕಾಲೇಜು ಮಾಯಸಂದ್ರ ಟಿಬಿ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹತ್ತಾರು ಕಲಾ ತಂಡಗಳ ನೃತ್ಯ ಪೋಷಕರುಗಳೊಂದಿಗೆ ಆಚರಿಸಲಾಯಿತು. ನಿವೃತ್ತ ಯೋಧ ಕಾಂತರಾಜ್ರವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಧ್ವಜಾರೋಹಣವನ್ನು ತಾಲೂಕು ತೆಂಗು ಮತ್ತು ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಎನ್ ಆರ್ ಜಯರಾಮ್ರವರು ನಡೆಸಿಕೊಟ್ಟರು. ಈ ದಿನದ ಮಹತ್ವವನ್ನು ಕುರಿತು ಬ್ರಹ್ಮಚಾರಿ ಹಾಗೂ ರಾಜಶೇಖರ್ನಾಥ್ ಜಿ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯ ಶಿಕ್ಷಕರಾದ ಗಿರೀಶ್, ರಾಜಶೇಖರ್, ಎ ಬಿ ಚಂದ್ರಶೇಖರ್, ಯೋಧ ಕಾಂತರಾಜ್ ಭಾಗವಹಿಸಿದ್ದರು.
ಪರಮ ಪೂಜ್ಯ ಶ್ರೀ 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 ಬಾಲ ಗಂಗಾಧರನಾಥ್ ಸ್ವಾಮೀಜಿಯವರ ಆತ್ಮಕ್ಕೆ ನನ್ನ ನಮನಗಳನ್ನ ಅರ್ಪಿಸ್ತಾ, ಪರಮ ಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನ ಕೂಡ ಅರ್ಪಿಸ್ತಾ, ಪೂಜ್ಯ ಶ್ರೀಗಳಾದಂತಹ ಪ್ರಸನ್ನಾಥ್ ಸ್ವಾಮೀಜಿಯವರ ಪಾದಕ್ಕೂ ಕೂಡ ನನ್ನ ನಮನಗಳನ್ನ ಅರ್ಪಿಸ್ತಾ, ಪೂಜ್ಯ ಶ್ರೀಗಳಾದ ರಾಜಶೇಖರನಾಥ್ ಸ್ವಾಮೀಜಿಯವರಿಗೂ ಕೂಡ ನನ್ನ ನಮನಗಳನ್ನ ಅರ್ಪಿಸ್ತಾ, ಈ ಒಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯವನ್ನ ನಿಮ್ಗೆಲ್ಲರಿಗೂ ಕೋರ್ತಾ, ಈ ಒಂದು ವೇದಿಕೆಯಲ್ಲಿ ಇವತ್ತು ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ರಾಜಶೇಖರನಾಥ ಸ್ವಾಮೀಜಿಯವರೇ ಹಾಗೂ ಚಂದ್ರಶೇಖರ್ ಅವರ ಪ್ರಾಂಶುಪಾಲರಾದಂಥ ಹಾಗೂ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನಿವೃತ್ತ ಯೋಧರು, ಈ ಕ್ಷೇತ್ರದ ರಕ್ಷಕರಾದಂಥ ಕಾಂತರಾಜ್ ಸರ್ ಅವರೇ ಹಾಗೂ ಗಿರೀಶ್ ರವರೇ, ಸಿ ಟಿ ರಾಜುರವರೇ ಹಾಗೂ ಶಿಕ್ಷಕ ಬಂಧುಗಳೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನದ ಒಂದು ಶ್ರೇಷ್ಠ ದಿನವಾದಂಥ ಈ ಸ್ವಾತಂತ್ರ್ಯವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇದುವರೆಗೂ ನೀವೆಲ್ಲ ತಂಡೋಪತಂಡವಾಗಿ ಒಂದು ವಿವಿಧ ವಿವಿಧ ತಂಡಗಳನ್ನು ರಚನೆ ಮಾಡಿಕೊಂಡು ನೀವು ರಾಷ್ಟ್ರದ ಸ್ವತಂತ್ರ ಯೋಧರ ಮತ್ತು ರಾಷ್ಟ್ರದ ಪಾಲಕರ ಎಲ್ಲ ಸಂಘವನ್ನು ಸಂಘಟನೆಯನ್ನು ಮಾಡಿಕೊಂಡು ನೀವು ಪೆರೇಡ್ ಮಾಡಿದ್ದನ್ನು ತುಂಬಾ ಚೆನ್ನಾಗಿ ನೀವು ನೆರವೇ ನೆರವೇರಿಸ್ಕೊಟ್ಟಿದ್ದೀರಾ. ವಿದ್ಯಾರ್ಥಿಗಳೇ, ಇವತ್ತು ನಮ್ಮ ಭಾರತ ದೇಶ ಇಡೀ ವಿಶ್ವದಲ್ಲೇ ಹೆಚ್ಚು ಹೆಸರನ್ನು ಪಡೆದಿರ್ತಕ್ಕಂಥದ್ದು. ಭದ್ರತೆಯಲ್ಲಿ ಕೂಡ ನಮ್ಮ ಭಾರತ ದೇಶ ಸುಭದ್ರವಾಗಿರ್ತಕ್ಕಂಥ ದೇಶ. ಅದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ, ಹಿಂದೆ ನಮಗೆ ಸ್ವತಂತ್ರವನ್ನು ತಂದುಕೊಟ್ಟು ಪ್ರಾಮಾಣಿಕವಾಗಿ ಈ ದೇಶವನ್ನ ಮುನ್ನಡೆಸುವಂತ ನಾಯಕತ್ವ ಗುಣವನ್ನ ಈ ನೆಲ ಹೊಂದಿದೆ. ಈ ದೇಶದಲ್ಲಿ ಹುಟ್ಟಿದಂತ ನಾವೆಲ್ಲರೂ ಕೂಡ ಬಹಳ ಪುಣ್ಯವಂತರು. ಈ ದೇಶದಲ್ಲಿ ಬಹಳ ಆ ತ- ಒಂದು ರೀತಿ ಶಕ್ತಿಯನ್ನ ನಾವು ಕಾಣಬಹುದು. ಯಾಕೆ ಅಂತಂದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ ಟಿವಿ ಮಾಧ್ಯಮಗಳಲ್ಲಿ ಹೊರದೇಶದಲ್ಲಿ ಅದು ಅರಾಜಕತೆಗಳು ಎದ್ದು ಕಾಣ್ತಾ ಇದೆ. ಇವಾಗ ಪಕ್ಕದ ದೇಶದಲ್ಲಿ ಯುದ್ಧಗಳು, ಒಬ್ಬರನ್ನೊಬ್ಬರು ಹೊಡೆದಾಡಿಕೊಂಡು ದೇಶವನ್ನೇ ಹಾಳು ಮಾಡ್ಕೊಳ್ಳುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಒಳ್ಳೆ ನಾಯಕತ್ವ ಇರುವಂತಹ ಎಲ್ಲ ನಾಯಕರುಗಳನ್ನ ಪಡೆದಂತಹ ಈ ಭೂಮಿ ಇವತ್ತು ಭದ್ರವಾಗಿ ಸುಭದ್ರವಾಗಿದೆ. ಈ ಭಾರತ ದೇಶವನ್ನ ಮುನ್ನಡೆಸುವ ಒಂದು ಕಾರ್ಯದಲ್ಲಿ ನಿಮ್ಮೆಲ್ಲರ ಪಾತ್ರ ಬಹಳ ಅಮೂಲ್ಯವಾದದ್ದು. ಅಮೂಲ್ಯವಾದದ್ದು ಅಂತಂದ್ರೆ ಈಗಾಗ್ಲೇನೆ ನೀವೆಲ್ಲರೂ ಕೂಡ ಪೆರೇಡ್ ಮಾಡಿದ್ದೀರಾ. ಏನು ಭಗತ್ ಸಿಂಗ್ ಅವರ ತಂಡವನ್ನ ರಚನೆ ಮಾಡ್ಕೊಂಡಿದ್ದೀರಾ. ಭಗತ್ ಸಿಂಗ್ ಅವರು ಇವತ್ತು ಈ ದೇಶಕ್ಕೆ ಸ್ವತಂತ್ರವನ್ನ ಕೊಡೋದಕ್ಕೆ ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿದಂಥವ್ರು. ಅಂತ ಒಂದು ಮನೋಭಾವವನ್ನ ಈ ತಂಡದಲ್ಲಿ ನೀವು ಹೊಂದಿ ಇವತ್ತು ಈ ದೇಶವನ್ನ ಕಾಯುವಂತ ಯೋ- ಯೋಧರಾಗಿ ಹೊರಹೊಮ್ಮಬೇಕಾಗ್ತದೆ. ಹಾಗೇನೆ ಇವತ್ತು ಕೇವಲ ಯೋಧರಾಗಿ ಬರೀ ಕೃಷಿಕನಾಗಿ ಈ ದೇಶವನ್ನು ಮುನ್ನಡೆಸೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆ ಅಂತಂದ್ರೆ ಎಲ್ಲ ಆಯಾಮಗಳು ಕೂಡ ಒಳ್ಳೆ ಬ- ಬಹಳ ಮುಖ್ಯವಾದಂಥದ್ದು. ಇವತ್ತು ರೈತ ಇಲ್ದೇ ಹೋದ್ರೆ ನಮಗೆ ಈ ದೇಶದಲ್ಲಿ ಅನ್ನ ಸಿಗೋದಿಲ್ಲ. ಅದಕ್ಕೆ ರೈತನನ್ನ ನಾವು ಸದಾ ಸ್ಮರಣೆಯಿಂದ ಇದ್ದು ನಾವು ಕೂಡ ಇವತ್ತು ಈ ದೇಶ ಮುನ್ನಡಿಬೇಕಾದ್ರೆ ಪ್ರಗತಿಪರ ರೈತರಾಗಿ ಹೊರಹೊಮ್ಮಿ ಈ ದೇಶಕ್ಕೆ ಅನ್ನವನ್ನು ಉತ್ಪಾದನೆ ಮಾಡುವಂತ ರೈತರಾಗಿ ಬೆಳಿಬೇಕಾಗ್ತದೆ. ಹಾಗೇನೆ ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಉದ್ಯಮಿಗಳಾಗಿ ಕೂಡ ಹೊರಹೊಮ್ಮಬೇಕಾಗ್ತದೆ. ಹಾಗೇನೆ ಈ ದೇಶವನ್ನ ಮುನ್ನಡೆಸೋದಕ್ಕೆ ಕೇವಲ ಒಂದು ವರ್ಗದಿಂದ ಮಾತ್ರ ಸಾಧ್ಯ ಆಗೋದಿಲ್ಲ. ಈ ರಾಜಕೀಯ ಗುಣಗಳನ್ನು, ನಾಯಕತ್ವವನ್ನು ಕೂಡ ವಹಿಸ್ಕೋಬೇಕಾಗ್ತದೆ. ರಾಜಕೀಯ ಅಂತ ಹೆಸರನ್ನ ಬಿಟ್ಟು ನಾವು ನಾಯಕತ್ವ ಗುಣವನ್ನ ಎಂಬ ಮಾತನ್ನ ನಾವು ಹೇಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಇವತ್ತು ಬೇಕಾಗಿರೋದೇ ಬಹಳ ಮುಖ್ಯವಾಗಿ ಅದು. ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ನಾವು ತೆರಿಗೆ ಹಾಕಿ ಕಟ್ತಾ ಇದ್ದೀವಿ. ಅದನ್ನ ವಿನಿಯೋಗ ಮಾಡ್ಬೇಕಾದ್ರೆ ಕೇವಲ ಮೂವತ್ತ್ ಮೂರು ಜನ ಮಂತ್ರಿಗಳ ಕೈಯಲ್ಲಿ ಇರ್ತದೆ ಅದು. ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಯ ನಮ್ಮ ಆರ್ಥಿಕ ವ್ಯವಸ್ಥೆ ಕೇವಲ ಮೂವತ್ತ್ ಮೂರು ಜನ ಮಂತ್ರಿಗಳ ಕೈಯಲ್ಲಿ ಇರ್ತದೆ. ಆ ಮಂತ್ರಿಗಳು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಯಾವ ಯಾವ ಸಮಾಜಕ್ಕೆ, ಯಾವ ಯಾವ ವರ್ಗಕ್ಕೆ, ಯಾವ ಯಾವ ಜನಸಂಖ್ಯೆಗೆ ಬೇಕಾಗುತ್ತೋ ಆ ರೀತಿಯಾಗಿ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಹಂಚಿದ್ದೇ ಆದ್ರೆ ಈ ದೇಶ, ಈ ರಾಜ್ಯ ಬಹಳ ಮುಂದುವರಿಯುತ್ತೆ. ಅವ್ರೇನಾದ್ರೂ ಅಪ್ರಾಮಾಣಿಕರಾಗಿ ಅವ್ಯವಸ್ಥೆಯನ್ನ ಮಾಡಿದ್ದೇ ಆಯ್ತು ಅಂತಂದ್ರೆ ನಾವು ಕಟ್ಟುವಂತ ತೆರಿಗೆ, ನಾವು ಬಹಳ ಮಾಡುವಂತ ಶ್ರಮ ಎಲ್ಲವೂ ನೀರಲ್ಲಿ ಹೋಮ ಮಾಡೋದಾಗುತ್ತೆ. ಅದಕ್ಕೆ ನಾವ್ ಹೇಳೋದೇನಂತಂದ್ರೆ ಪ್ರಾಮಾಣಿಕವಾದಂತ ನಾಯಕತ್ವ ಗುಣ ಇರುವಂತವರು ನಾಯಕರಾಗಬೇಕಾಗ್ತದೆ. ಅದರಲ್ಲಿ ಈ ಒಂದು ಸಂಸ್ಥೆಯಲ್ಲಿ ನನ್ನ ವ- ಒಂದು ಸಲಹೆ ಏನಪ್ಪಾ ಅಂತಂದ್ರೆ, ನೀವೇನು ಇವತ್ತು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೀರಾ, ಈ ಒಂದು ಬರಡು ಭೂಮಿಯನ್ನ ತಪೋಭೂಮಿಯನ್ನಾಗಿ, ಅದೇ ರೀತಿ ವಿದ್ಯಾವನ ವಿದ್ಯಾವನವನ್ನಾಗಿ ಮಾಡಿ ಇವತ್ತು ಪರಿವರ್ತನೆಯನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯ ಸ್ವಾಮೀಜಿಯವರನ್ನ ನಾವು ನಿಜವಾಗ್ಲೂ ಎಷ್ಟು ಕೊಂಡಾಡಿದರೂ ಸಾಲದು.
ಇಂತಹ ಭೂಮಿಯಲ್ಲಿ, ಇಂತಹ ಸ್ಥಳದಲ್ಲಿ ನೀವೆಲ್ಲರೂ ಕೂಡ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ. ನೀವು ಈ ಸಂಸ್ಥೆಯಿಂದ ಹತ್ತು ಜನ ಹತ್ತು ಜನ ರೈತನಾಗಿ, ಹತ್ತು ಜನ ಉದ್ಯಮಿಯಾಗಿ, ಹತ್ತು ಜನ ನಾಯಕರಾಗಿ, ಹತ್ತು ಜನ ಯೋಧರಾಗಿ ಹೊರಹೊಮ್ಮಿ ಬಂದು ಹತ್ತು ಜನ ಕ್ರೀಡಾಪಟುಗಳಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸಂಸ್ಥೆಯ ಒಬ್ಬ ವಿದ್ಯಾರ್ಥಿ ಪ್ರತಿನಿಧಿಸಿದ ಆಟಗಾರನಾಗಿ ಅಂತಂದ್ರೆ ತುಂಬಾ ಹೆಮ್ಮೆ ಪಡೋ ವಿಚಾರ, ತುಂಬಾ ಹೆಮ್ಮೆ ಪಡೋ ಅಂಥದ್ದು. ಇಲ್ಲಿ ಇರ್ತಕ್ಕಂಥ ಶಿಕ್ಷಕರು ಮತ್ತು ಸ್ವಾಮೀಜಿಯವರು ಎಲ್ಲರ ಸಹಕಾರ ಬಹಳ ಮುಖ್ಯ. ಅಂತಹ ಒಂದು ಇಲ್ಲಿ ತಂಡಗಳು ರಚನೆಯಾಗಿ ನನ್ನ ಮನೋ ನನ್ನ ಅಭಿಲಾಷೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಈ ಸಂಸ್ಥೆಯಲ್ಲಿ ನೀವು ಹತ್ತು ಜನ ಯೋಧರಾಗಿ, ಹತ್ತು ಜನ ರಾಜಕೀಯ ನಾಯಕರಾಗಿ, ಪ್ರಾಮಾಣಿಕವಾಗಿ ಹತ್ತು ಜನ ಒಳ್ಳೆ ಅಧಿಕಾರಿಯಾಗಿ ಈ ದೇಶವನ್ನು ಮುನ್ನಡೆಸುವಂತ ಅಧಿಕಾರಿಗಳು ಬೇಕು, ಈ ದೇಶವನ್ನು ಮುನ್ನಡೆಸುವಂತ ಯೋಧರು ಬೇಕು, ರಾಜಕೀಯ ನಾಯಕರು ಬೇಕು. ಈ ದೇಶದಲ್ಲಿ ಅನ್ನವನ್ನ ಸಂಪೂರ್ಣವಾಗಿ ಎಲ್ಲರಿಗೂ ಅನ್ನವನ್ನ ಹುಟ್ಟಿಸಿ ಬೆಳೆಯುವಂತ ಪ್ರಾಮಾಣಿಕವಾದ ರೈತ ಬೇಕು, ದಕ್ಷ ರೈತ ಬೇಕಾಗಿದೆ. ಅಂತ ಎಲ್ಲ ತಂಡಗಳು ಇಲ್ಲಿ ರಚನೆಯಾಗಿ ಹೊರಹೊಮ್ಮಲಿ ಇದೇ ರೀತಿಯ ಸಂತೋಷದ ಸಂಭ್ರಮ ಈ ಭಾಗದಲ್ಲಿ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹೊರಹೊಮ್ಮಲಿ ಅಂತ ಹೇಳಿ ಈ ಸಂಸ್ಥೆಯಲ್ಲಿ ಹಲವಾರು ಜನ ಶಿಕ್ಷಕರು, ಧಾರ್ಮಿಕ ಮುಖಂಡರು ಎಲ್ಲ ಬೆಳೆದು ಬಂದಿದ್ದೀರ. ಆ ಒಂದು ಧಾರ್ಮಿಕ ಮುಖಂಡರು ಕೂಡ ಕೂಡ ಆಗ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಈಗ ಇಲ್ಲಿ ಹುಟ್ಟಿದಂತ ಸಂಸ್ಕಾರ ಸಂಸ್ಕೃತಿ ಬೇರೆ ದೇಶದಲ್ಲಿ ಇವತ್ತು ನಮ್ಮ ಹಿಂದೂ ದೇವರನ್ನ ಆರಾಧನೆ.